ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಬಗ್ಗೆ ಮತ್ತು 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೆ. ಫ್ರೆಂಡ್, ಇಲ್ಲಿ ಸುಮಾರು ಕಮೆಂಟ್ಗಳಲ್ಲಿ ಏನು 5 ಲಕ್ಷ ರೂಪಾಯಿ ಸಹಾಯಧನ, ಅಂದರೆ BBMP ಕಡೆಯಿಂದ ಏನು ಬರುತ್ತೋ, ಅಮೃತ ಮಹೋತ್ಸವ ಅಡಿಯಲ್ಲಿ ಏನೋ 5 ಲಕ್ಷ ಸಹಾಯಧನ ಬರುತ್ತೋ, ಅದು ಮತ್ತೆ ಏನಾರು ಅರ್ಜಿ ಕರೀತಾರ, ಮತ್ತು ನಾವು ಅರ್ಜಿ ಹಾಕಿದ್ವಲ್ಲ, ಅದು ಯಾವ ರೀತಿ ಪರಿಶೀಲನೆ ಆಗಿದೆಯಾ ಸರ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಸಾಕಷ್ಟು ದಿನಗಳಿಂದ ಕಮೆಂಟು ಕೇಳ್ತಾಯಿದ್ರು. ನಿಮಗೆ ಸದ್ಯಕ್ಕೆ ಈಗ ಮಾಹಿತಿ ತಿಳ್ಕೊಟ್ಟಿದ್ದೀನಿ. ಯಾಕೆಂದರೆ ರೀಸೆಂಟಾಗಿ BBMPಯಲ್ಲಿ ನಾನು ವಿಸಿಟ್ ಮಾಡಿದ್ದೆ. ಅಂದರೆ ಏನು ದಾಸರಳ್ಳಿ ಕ್ಷೇತ್ರದಲ್ಲಿ ಒಂದು ಹೋಗಿ ವಿಸಿಟ್ ಮಾಡಿದ್ದೆ. ಆ ಫ್ರೆಂಡ್, ಅವ್ರು ತಿಳಿಸಿದ ಇಷ್ಟೇ, ಏನು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHK ಫ್ಲ್ಯಾಟಿಗೆ 5 ಲಕ್ಷ ಸಹಾಯಧನ. ಈಗ ನಿಮಗೆ ಗೊತ್ತಿರೋ ಹಾಗೆ ಸಹ ಸುಮಾರು ಒಂದು 550 ಜನಕ್ಕೆ ಆಗಲೇ ಅಮೌಂಟು 5 ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿದೆ. ರಾಜೀವ್ ಗಾಂಧಿ ವಸತಿ ನಿಗಮದವರೇ ಲೀಸ್ಟ್ ಕಳಿಸಿದ್ರೆ ಅವರಿಗೆ ಪ್ರತಿಯೊಂದು ಈಗ 5 ಲಕ್ಷ ಸಹಾಯಧನ ಹಣ ಬಿಡುಗಡೆ ಆಗಿದೆ. ಈಗ ಅರ್ಜಿ ಸಲ್ಲಿಸಿದರು ಅಂದರೆ ಏನು, ಮೊನ್ನೆ ರೀಸೆಂಟಾಗಿ ನಾವು ನಮ್ಮ ಚಾನಲಲ್ಲಿ ಸಾಕಷ್ಟು ಸರಿ ಹೇಳಿದ್ರ ಬಗ್ಗೆ, ಆ ಒಂಟಿ ಮನೆ ಯೋಜನೆ ಅಡಿಯಲ್ಲಿ, ಅಮೃತ ಮಹೋತ್ಸವ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಅಂತ 2 ಇಯರ್ಸಿಂದನೇ ಇದು ತಿಳಿಸಿದರು. ಬಟ್ ಈಗ ಹಾಕಿರೋಂಥವ್ರು ಸಾಕಷ್ಟು ಜನ ಇದ್ದಾರೆ. ಈ ವರ್ಷ ಸಾಕಷ್ಟು ಜನ ಹಾಕಿರೋಂಥವ್ರು ಇದ್ದಾರೆ. ಅದರ ಅರ್ಜಿ ಯಾವ ರೀತಿ ಸ್ಥಿತಿ ಇದೆ ಅಂತ ನಾವು ವಿಚಾರಿಸಿದಾಗ ಸದ್ಯಕ್ಕೆ ನಮಗೆ ವೆರಿಫೈ ಬಂದಿದ್ದಾರೆ. ನಮಗೆ ವೆರಿಫೈ ಬಂದಿದ್ದಾರೆ ಅವರು. ನಾವು ವಿಚಾರಿಸ್ತೀವಿ, ಈ ಥರ ಫೋನ್ ಮಾಡೋರು ಅವರೇ ಅವರೇ ಸಹ ಫೋನ್ ಮಾಡಿದ್ದಾರೆ. ನಮ್ಮ ಮನೆ ಹತ್ರ ಬಂದು ವೆರಿಫೈ ಮಾಡಿದ್ದಾರೆ ಅವರು. ದಾಸರಳ್ಳಿ ಕ್ಷೇತ್ರದಲ್ಲಿ ವೆರಿಫೈ ಮಾಡಿದ್ದಾರೆ. ನಾವು ವಿಚಾರಿಸ್ತೀವಿ ಸಹ, ಇದು ಮುಂದೆ ಪ್ರೊಸೆಸ್ ಯಾವ ರೀತಿ ಅಂದರೆ, ನಾವು ಇದನ್ನ ನೀವು ವೆರಿಫೈ ಈ ಜಾಗದಲ್ಲಿ ಇದ್ದೀರಾ, ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ, ಇದನ್ನ ನಾವು ಮೇಲ BBMP ಆಫೀಸ್ಗೆ ನಾವು ಕಳಿಸ್ಕೊಡ್ತೀವಿ ಯಾರು ಇದ್ದಾರೆ ಅಂತ. ಅಲ್ಲೇ ಮುಂದಕ್ಕೆ ನಿಮಗೆ ಏನು ಅಪ್ಡೇಟ್ ಆಗುತ್ತೋ ಅಲ್ಲೆಲ್ಲ ನಿಮ್ಮದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಅದು ನಿಮ್ಮ ವಸತಿ ಯೋಜನೆಯಲ್ಲಿ ನೀವೇನು ಫ್ಲಾಟ್ ಬುಕ್ ಮಾಡ್ಕೊಂಡಿದ್ರೆ ಅಲ್ಲಿ ತಲುಪುತ್ತೆ ಅಂತ ಇವರು ತಿಳಿಸಿದ್ದಾರೆ. ಸದ್ಯಕ್ಕೆ ಈಗ ಮನೆಗಳಿಗೆ ಬಂದು ವೆರಿಫೈ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಆಗಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ದಾಸರಳ್ಳಿ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಏನು ಅರ್ಜಿ ಸಲ್ಲಿಸಿದ್ದಾರೆ, ಅವ್ರಿಗೆ ಸಾಕಷ್ಟು ಜನಕ್ಕೆ ಇಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಜನಕ್ಕನ ಇಲ್ಲಿ ವೆರಿಫೈ ಆಗಿದೆ ಅವ್ರ ಮನೆ ಹತ್ರ. ಯಾಕೆಂದರೆ ಅಲ್ಲಿ ಅವರೇ ಸಹ ತಿಳಿಸಿದರು ಯಾರ್ಯಾರ ಹೆಸರು ಏನು ಅಂತ. ಇಲ್ಲಿ ವೆರಿಫೈ ಮಾಡಿದ್ದಾರೆ. ಸದ್ಯಕ್ಕೆ ಇಷ್ಟು ಮಾತ್ರ ನಿಮಗೆ ಹೇಳೋದು. ಬೇರೆ ಕ್ಷೇತ್ರದಲ್ಲಿ ಸಾಕಷ್ಟು ಕಮೆಂಟಲ್ಲಿ ಬಂದಿರೋ, ನಮ್ಮ ಮನೇಲೂ ಸಹ ಬಂದಿದ್ದಾರೆ, ವೆರಿಫೈ ಮಾಡಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾರೆ. ನೋಡಿ, ಇನ್ನೂ ಸಾಕಷ್ಟು ಜನ ಮತ್ತೆ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವುದೇ ಕಾಲಾವಕಾಶ ಅಂತ ಕೇಳಿದರೆ, ನಾವು ಇದ್ರ ಬಗ್ಗೆ ವಿಚಾರಿಸಿದಾಗ ಇದು ನವಂಬರ್ ಅಥವಾ ಡಿಸೆಂಬರಲ್ಲಿ ಮತ್ತೆ ಅರ್ಜಿ ಕರೀತಾರೆ. ಇದು ಪ್ರತಿ ವರ್ಷವೂ ಇರುತ್ತಂತೆ. ಅವ್ರು ತಿಳಿಸಿದ ಮಟ್ಟಿಗೆ ಪ್ರತಿ ವರ್ಷ ಈ ಸ್ಕೀಮ್ ಇರುತ್ತೆ. ನವಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಈ ಸ್ಕೀಮ್ ಬರುತ್ತೆ. ಮತ್ತು ನೀವು ಅಪ್ಲಿಕೇಶನ್ ಹಾಕಿಲ್ದ ನೀವು ಅಪ್ಲಿಕೇಶನ್ ಹಾಕಬೋದು ಅಂತ ತಿಳಿಸಿದ್ದಾರೆ. ಇಷ್ಟು ಮಾತ್ರ ಕ್ಲಿಯರಾಗಿ ತಿಳಿಸಿದ್ದಾರೆ. ಇನ್ನು ಅದು ಏನೋ ನಾವು ಅಪ್ಲಿಕೇಶನ್ ಮುಂಚೆ ಹಾಕಿದ್ರು ವೆರಿಫೈ ಮಾಡಿರೋಂಥವ್ರಿಗೆ ಈ ಸಾಕಷ್ಟು ವೆರಿಫೈ ಮಾಡಿ ಅಂತ ಮಾಡ್ತಾ ಇದ್ದಾರಲ್ಲ, ಅವರು ಮುಂದೆ ಬರ್ಬೋದು. ಮಾಡ್ದಿಲ್ದವ್ರಿಗೆ ಒಂದೊಂದು ಕಡೆ ಒಂದೊಂದು ದಿನ ತಾಂಬೋದು. ಸದ್ಯಕ್ಕೆ ದಾಸರಳ್ಳಿ ಕ್ಷೇತ್ರದಲ್ಲಿ ಸಾಕಷ್ಟು ಜನಕ್ಕೆ ವೆರಿಫೈ ಆಗಿದೆ ಅಂತಲೇ ಹೇಳ್ಬೋದು. ಮುಂದೆ ಪ್ರೊಸೆಸ್ಸಲ್ಲಿ ನಡೆಯುತ್ತೆ ತಿಳಿಸಿದ್ದಾರೆ. ಇನ್ನು ಕನ್ಫರ್ಮಾಗಿ ಇಲ್ಲಿ BBMP ಕಡೆಯಿಂದ ಒಟ್ಟಿನಲ್ಲಿ ವೆರಿಫೈ ಆಗಿದೆ ಅಪ್ಲಿಕೇಶನ್. ಮನೆ ಹತ್ರ ಬಂದು ವಿಚಾರಿಸ್ಕೊಂಡು ಅಕ್ಕಪಕ್ಕದ ಹತ್ರ ಸೈನ್ ತಗೊಂಡು ಹೋಗ್ತಾರೆ ಅಷ್ಟೇ. ನಂತರ ನಾವು BBMP office, ದೊಡ್ಡ ಆಫೀಸ್, ಹೆಡ್ ಆಫೀಸ್ ನಾವು ಕಳಿಸ್ಕೊಡ್ತೀವಿ. ಅಲ್ಲಿ ನಂತರ ಅವ್ರ ಪ್ರೊಸೆಸ್ ಅವ್ರು ಮಾಡ್ತಾರೆ ಅಂತ ಇಷ್ಟು ಮಾತ್ರ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಏನು ಕಮೆಂಟ್ಗಳಲ್ಲಿ 5 ಲಕ್ಷ ಬಗ್ಗೆ ಸಾಕಷ್ಟು ಜನ ಕೇಳ್ತಾಯಿದ್ರು, ಇದು ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ ಮತ್ತು ನಾವು ಅರ್ಜಿ ಹಾಕಿದ ಸ್ಥಿತಿ ಏನಾಯಿತು ಅಂತ. ಇಷ್ಟು ನಮ್ಮ ತಿಳಿದ ಮಟ್ಟಿಗೆ ನಾವು ಈಗ ತಿಳಿಸಿದ್ದೀವಿ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ಶೇರ್ ಮಾಡ್ಕೊಂಡು ನಮಸ್ಕಾರ.